ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಒಬ್ಬ ದಕ್ಷ ಪ್ರಾಮಾಣಿಕ I P S ಅಧಿಕಾರಿ annamalai ತಾನು ಪೊಲೀಸ್ ಅಧಿಕಾರಿಯಾಗಿ ಸೀಮಿತ ಮಟ್ಟದಲ್ಲಿ ಮಾತ್ರ ಸೇವೆ ಮಾಡಲಿಕ್ಕೆ ಸಾಧ್ಯ, ಹಾಗಾಗಿ ನಾನು ಜನಸೇವೆಗೆ ರಾಜಕೀಯವೇ ಬೆಸ್ಟ್ ಅಂತ ಹೇಳಿ I P S ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ಮೋದಿ ಅಣತಿಯಂತೆ ಅವ್ರನ್ನೇ ರೋಲ್ ಮಾಡೆಲ್ ಆಗಿ ಇಟ್ಕೊಂಡು ಬಿ ಜೆ ಪಿಗೆ ಕಾಲಿಟ್ಟಿದ್ದಂಥ annamalai ಇವತ್ತು ಅದೇ ಪಕ್ಷದಿಂದ ಎಕ್ಸಿಟ್ ಆಗ್ತಾ ಇರೋದು. ಸ್ನೇಹಿತರೆ, ಇಂಥ ಪರಿಸ್ಥಿತಿ annamalaiಗೆ ಬಂದು ಒದಗುತ್ತೆ ಅಂತ ಯಾರು ಕೂಡ ಊಹೆ ಕೂಡ ಮಾಡಿರಲಿಕ್ಕೆ ಸಾಧ್ಯವಿಲ್ಲ. ಇತ್ತೀಚಿನ ಬೆಳವಣಿಗೆ annamalai ಸ್ಟೇಟ್ಮೆಂಟ್ಗಳನ್ನು ಗಮನಿಸಿದಾಗ ಈಗೊಂದು ನಿರ್ಧಾರಕ್ಕೆ annamalai ಅವರು ಬರ್ತಾರೆ, ಬಂದರೂ ಕೂಡ ಅಚ್ಚರಿ ಏನಿಲ್ಲ ಅನ್ನೋ ಮಾತುಗಳು ರಾಜಕೀಯ ಪಡಸಾಲೆಗಳಲ್ಲಿ ಕೇಳಿ ಬರ್ತಾ ಇತ್ತು. ಅದರಂತೆ ಬಿ ಜೆ ಪಿಯಿಂದ annamalai ಹೊರ ನಡೀತಾ ಇರೋದು ಅನೇಕ ಫಾಲೋವರ್ಸ್ಗಳಿಗೆ ದೊಡ್ಡ ಆಘಾತವನ್ನಂತೂ ನೀಡಿದೆ. ಇದು ಪಕ್ಷಕ್ಕೂ ಕೂಡ ದೊಡ್ಡ ಪೆಟ್ಟನ್ನು ಕೂಡ ನೀಡಬಹುದು. annamalai ಅವರು ಬಿ ಜೆ ಪಿಯ ಜನಪ್ರಿಯ ಯುವ ನಾಯಕರಾಗಿದ್ದಂಥವರು. ಬಿ ಜೆ ಪಿಯ ಕೇಂದ್ರದ ನಾಯಕರಿಗೆ ಅವ್ರನ್ನ ಯಾವ ರೀತಿ ನಡೆಸ್ಕೊಳ್ಬೇಕು ಅನ್ನೋದೇ ಗೊತ್ತಿಲ್ಲ ಅಂತ ಹೇಳಿ ಹಿರಿಯ ಬಿ ಜೆ ಪಿ ನಾಯಕರು ಕೂಡ ಅಭಿಪ್ರಾಯವನ್ನು ಪಡ್ತಾ ಇದ್ದಾರೆ. annamalai ಅವರು ಸಿಂಗಾನಲ್ಲೂರು ಕ್ಷೇತ್ರದಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವ ಸಾಧ್ಯತೆಯೂ ಕೂಡ ಇದೆಯಾ ಅನ್ನೋ ರೀತಿಯಾಗಿ ಹಲವು ಅನುಮಾನಗಳು ಕೂಡ ಕಾಡ್ತಾ ಇವೆ. ಇವೆಲ್ಲ ನಿಗೂಢ ಅಂಶಗಳ ಕುರಿತಾಗಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ನಾನು ನಿಮ್ಮ ರಾಕೇಶ್ ಆರುಂಡಿ. ಎಡಪ್ಪಾಡಿ ಪಳನಿಸ್ವಾಮಿ ಜೊತೆ ಯಾವಾಗ ಬಿ ಜೆ ಪಿ ಹೆಚ್ಚು ಕ್ಲೋಸ್ ಆಗಲಿಕ್ಕೆ ಶುರುವಾಯಿತೋ, ಹೆಚ್ಚು ಸಖ್ಯ ಹೊಂದಲಿಕ್ಕೆ ಆರಂಭಿಸ್ತೋ, ಅದಾದ ನಂತರ annamalai ಸೈಡ್ ಲೈನ್ ಆಗ್ತಾ ಬಂದರು. ಅವ್ರು ಯಾವಾಗ ಸೈಡ್ ಲೈನ್ನ ಬಿ ಜೆ ಪಿ ಮಾಡ್ತೋ ಇಂಥದ್ದೊಂದು ನಿರ್ಧಾರಕ್ಕೆ ಅವರು ಬರ್ತಾರೆ ಅಂತ ಬಹಳಷ್ಟು ಜನರು ಊಹೆ ಮಾಡಿದ್ರು. ತಮಿಳುನಾಡಿನಲ್ಲಿ ದ್ರಾವಿಡ ಪಕ್ಷಗಳ ಮೇಲಿದ್ದಂಥ ಕೋಪ, ಹತಾಶೆ, ಅಸಹನೆ ಹೈಕಮಾಂಡ್ಗೂ ಕೂಡ ಗೊತ್ತಿತ್ತು. ಎಲ್ಲೋ annamalai ಅವರಿಗೆ ಈ ರೀತಿಯಾದಂಥ ಅಭಿಪ್ರಾಯಗಳು ಮೂಡ್ತಾ ಇದ್ದಾವೆ, ಅವರೆಲ್ಲೋ ಒಂದು ಕಡೆ ಬೇಜಾರಿದೆ, ಹೈಕಮಾಂಡ್ ಮೇಲೆ ಬೇಜಾರಿದೆ ಅನ್ನೋ ರೀತಿಯಾಗಿ. ಆದರೆ ಪಕ್ಷದ ವರಿಷ್ಠರೇ annamalai ಎದುರೇ A I A D M K ಜೊತೆ ರೆಡ್ ಕಾರ್ಪೆಟ್ ಹಾಸಿದ್ದು ಮಾತ್ರ annamalaiಗೆ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಬಿ ಜೆ ಪಿ ನಾಯಕತ್ವವು A I A D M K ಬಗ್ಗೆ ತೋರ್ತಾ ಇರ್ತಕ್ಕಂಥ ಮೃದು ಧೋರಣೆ ಮತ್ತು ಈ ಮೈತ್ರಿ ಕುರಿತಂಥ ನಿಲುವುಗಳು, ಯಾವಾಗ ಮೈತ್ರಿ ಮಾಡಿಕೊಳ್ತೋ annamalaiಗೆ ದೊಡ್ಡ ಅಸಮಾಧಾನವಾಯಿತು. annamalai ಬೀಸಿಕೊಂಡಂಥ ಚಾಟಿ ಏಟಿಗೆ ಆ ಚಾಟಿ ಏಟಿನ ನೋವು ತಮಗೆ ಇವತ್ತು ಮುಳ್ಳಾಗುತ್ತೆ ಅನ್ನೋದು ಮಾತ್ರ ಅವರಿಗೆ ಗೊತ್ತಾಗಿರ್ಲಿಕ್ಕೆ ಸಾಧ್ಯವಿಲ್ಲ. ಎರಡು ತಿಂಗಳಲ್ಲಿ ತಮಿಳುನಾಡು ಚುನಾವಣೆ ನಡೀತಾ ಇದೆ, ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇಂಥ ಸಮಯದಲ್ಲಿ ನಾನು ರಾಜೀನಾಮೆ ನೀಡ್ತಾ ಇದ್ದೀನಿ ಅಂತ ಹೇಳಿ ಬಿ ಜೆ ಪಿಗೆ annamalai ದೊಡ್ಡ ಶಾಕನ್ನಂತೂ ಕೊಟ್ಟುಬಿಟ್ಟಿದ್ದಾರೆ. ಏಪ್ರಿಲ್ ತಿಂಗಳಲ್ಲಿ ನಡೀತಾ ಇರೋ ಅಸೆಂಬ್ಲಿ ಎಲೆಕ್ಷನ್, annamalai ಅವರ ಅನುಪಸ್ಥಿತಿ ಬಿ ಜೆ ಪಿಗೆ ಪ್ಲಸ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಅನ್ನೋದು ಸೂಕ್ಷ್ಮ ವಿಚಾರಗಳಿರ್ಬೋದು. ಆದರೆ annamalai ಕೊಟ್ಟಿರ್ತಕ್ಕಂಥ ಕಾರಣಗಳು ಮಾತ್ರ ಅವರ ಮುಂದಿನ ನಡೆ ಏನು, ಅವ್ರು ಯಾರ ಜೊತೆ ಕೈ ಜೋಡಿಸ್ತಾರೆ, ಬಿ ಜೆ ಪಿಯನ್ನು ತೊರೆದೇ ಹೋಗಿಬಿಟ್ರಾ ಅನ್ನೋ ಕುತೂಹಲಗಳನ್ನಂತೂ ಮಾತ್ರ ಇನ್ನೂ ಜೀವಂತವಾಗಿಟ್ಟಿವೆ. ಸ್ನೇಹಿತರೆ, ಮುಂದುವರೆದು ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಹೇಳಲೇಬೇಕು ನಾನು. ತಮಿಳುನಾಡಿನಲ್ಲಿ ಬಿ ಜೆ ಪಿಯ ಜನಪ್ರಿಯತೆಯನ್ನು, ಎಲ್ಲೋ ಮೂಲೆ ಗುಂಪಾಗಿದ್ದಂಥ ಬಿ ಜೆ ಪಿನ ಒಂದು ಮಟ್ಟದಲ್ಲಿ ಒಂದು ಮುನ್ನೆಲೆಗೆ ತರೋದ್ರಲ್ಲಿ ಬಹಳ ದೊಡ್ಡ ಪ್ರಯತ್ನವನ್ನು annamalai ಅವರು ಮಾಡಿದ್ರು. ಅದರಲ್ಲಿ ಪ್ರಮುಖ ಕಾರಣಕರ್ತರಲ್ಲಿ ಮಾಜಿ I P S ಅಧಿಕಾರಿ ಕೆ annamalai ಕೂಡ ಒಬ್ಬರು. ಪಕ್ಷ ವಹಿಸಿದಂಥ ಜವಾಬ್ದಾರಿಗೆ ರಾಜೀನಾಮೆಯನ್ನಂತೂ ಅವರು ಇವತ್ತು ಕೊಟ್ಟುಬಿಟ್ಟಿದ್ದಾರೆ. ಅದಕ್ಕೆ ಕೊಟ್ಟಂಥ ಕಾರಣ ತಂದೆಯ ಅನಾರೋಗ್ಯದಿಂದಾಗಿ ಈ ಜವಾಬ್ದಾರಿಯನ್ನು ನಾನು ಹೊರಲಿಕ್ಕೆ ಸಾಧ್ಯವಿಲ್ಲ ಅಂತ ಅವ್ರು ಹೇಳಿರೋದು. ಮುಂಬರುವ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಆರು ವಿಧಾನಸಭಾ ಕ್ಷೇತ್ರಗಳಿಗೆ annamalai ಅವರನ್ನು ಉಸ್ತುವಾರಿಯನ್ನಾಗಿ ಬಿ ಜೆ ಪಿ ನೇಮಕ ಮಾಡಿತ್ತು. ಆದರೆ ಎಲ್ಲೋ ಒಂದು ಕಡೆ ಬರೀ ಆರು ವಿಧಾನಸಭಾ ಕ್ಷೇತ್ರಗಳಿಗೆ ನನ್ನನ್ನು ಸೀಮಿತಗೊಳಿಸ್ಬಿಟ್ರಲ್ಲಪ್ಪ ಅನ್ನೋದು ಅವ್ರ ಬೇಸರಕ್ಕೂ ಕೂಡ ಕಾರಣ ಇರಬಹುದು ಅನ್ನೋ ಚರ್ಚೆಗಳು ಕೂಡ ಭಾಳಷ್ಟು ಕಡೆ ಕೇಳಿ ಬರ್ತಾ ಇದೆ. ಆದರೆ ಕಳೆದ ವಾರ ರಾಜ್ಯ ಬಿ ಜೆ ಪಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನೈನಾರ್ ರಾಜೇಂದ್ರನ್ ಅವರು annamalai ಅವರಿಗೆ ಕೊಟ್ಟಂಥ ಕ್ಷೇತ್ರಗಳು ಕರೈಕುಡಿ ಕ್ಷೇತ್ರ, ಸಿಂಗಾನಲ್ಲೂರು, ಶ್ರೀ ವೈಕುಂಠಂ ಮತ್ತು ವಿರುಂಬಕಂ ಮತ್ತು ಮಧುರೈ ಮತ್ತು ಪದ್ಮನಾಭಪುರಂ, ಈ ಒಂದು ಆರು ವಿಧಾನಸಭಾ ಕ್ಷೇತ್ರಗಳ ಚುನಾವಣಾ ಉಸ್ತುವಾರಿಯನ್ನಾಗಿ ಈ annamalai ಅವರನ್ನ ನೇಮಕ ಮಾಡಿತ್ತು. ಇದು ಅವರಿಗೆ ಭಾಳಷ್ಟು ಕೋಪಕ್ಕೂ ಕೂಡ ಕಾರಣ ಆಗಿರಬಹುದು. ಆದರೆ ಅವರು ಹೇಳಿದ್ದು, ನನ್ನ ತಂದೆ ಕೊಯಂಬತ್ತೂರಿನಲ್ಲಿದ್ದಾರೆ, ಅವರ ಆರೋಗ್ಯ ಸರಿ ಇಲ್ಲ, ಓಡಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಹಾಗಾಗಿ ನಾನು ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ ಅಂತ ಮುಲಾಜಿಲ್ಲದೆ ಅವ್ರು ಹೇಳ್ತಾ ಇರೋದು. ಇದು ಪಕ್ಷದ ವಲಯದಲ್ಲಿ ಒಂದು ಕಡೆ ಅಚ್ಚರಿಯನ್ನಂತೂ ಮೂಡಿಸಿದೆ, ಮುಂದಿನ ನಡೆಯೇನು ಅನ್ನೋ ಕುತೂಹಲವನ್ನು ಕೂಡ ಕೇಳಿಸಿದೆ. ಎಡಪ್ಪಾಡಿ ಪಳನಿಸ್ವಾಮಿ ನೇತೃತ್ವದ A I A D M K ಜೊತೆ ಬಿ ಜೆ ಪಿ ಮೈತ್ರಿ ಮಾಡಿಕೊಂಡ ನಂತರ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ annamalai ಅವರು ಸೈಡ್ಲೈನ್ ಆಗ್ತಾ ಬಂದರು. ಅವರ ಆಕ್ರೋಶ, ಒಳಗಿರ್ತಕ್ಕಂಥ ಬೇಗುದಿ, ನೋವು, ಹತಾಶೆ ಎಲ್ಲವೂ ಕೂಡ ಅವರು ಭಾಳಷ್ಟು ಕಡೆ ಪ್ರೆಸ್ ಮೀಟ್ಗಳು ಮಾಡಿದಾಗ, ಮಾಧ್ಯಮಗಳ ಮುಂದೆ ಮಾತನಾಡಬೇಕಾದ್ರೆ ಭಾಳಷ್ಟು ಕಡೆ ಕೇಳಿ ಬರ್ತಾ ಇತ್ತು. ಅದನ್ನು ವರಿಷ್ಠರಿಗೆ ತಲುಪಿಸೋ ಕೆಲಸವನ್ನು ಅವರು ಮಾಡಿದ್ರಾ ಅಥವಾ ವರಿಷ್ಠರೇ ಅಥವಾ ಮೋದಿಯೇ ಇದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನದಿಂದ ತುಂಬ ದೂರ ಉಳಿದ್ರ, ಇವೆಲ್ಲವೂ ಕೂಡ ನಾವು ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ಸಂಗತಿ. ಇನ್ನೊಂದು ಕಡೆ ಎಡಪ್ಪಾಡಿ ಪಳನಿಸ್ವಾಮಿ ಅವರ ಒತ್ತಡ ಇದೆಯಲ್ಲ, ಅದು ಕೂಡ ಅವ್ರನ್ನ ಹಿಂದೆ ಸರಿಯುವಂತೆ ಮಾಡಿರಬಹುದು. ತಮಿಳುನಾಡು ರಾಜ್ಯ ಬಿ ಜೆ ಪಿ ಘಟಕದ ಅಧ್ಯಕ್ಷ ಸ್ಥಾನದಿಂದ ಯಾವಾಗ ಈ ಪಳನಿಸ್ವಾಮಿ ಅವರ ಪ್ರೆಷರ್ ಜಾಸ್ತಿ ಆಯಿತು, ಅವರು ಪದತ್ಯಾಗ ಮಾಡುವಂಥ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಯಿತು. ಅವರ ಸ್ಥಾನಕ್ಕೆ ನೈನಾರ್ ರಾಜೇಂದ್ರನ್ ಅವ್ರನ್ನ ಬಿ ಜೆ ಪಿ ನೇಮಕ ಮಾಡ್ತು. ಆವಾಗ ಒಂದು ಮಟ್ಟದಲ್ಲಿ ಅವ್ರನ್ನ ಸೈಡ್ ಲೈನ್ ಮಾಡಲಾಯಿತು. ಅದಾಗ್ಯೂ ಕೂಡ ಪಕ್ಷ ಕೊಟ್ಟ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ತೀನಿ ಅಂತ ಹೇಳಿ, ನಾನು ಪ್ರಧಾನಿ ಮೋದಿಯವರ ಫೇವ್ರೆಟ್ ಅಭ್ಯರ್ಥಿ, ನಾನು ಅವರಿಗೆ ಮೋಸ ಮಾಡೋದಿಲ್ಲ, ಅವರು ನಮ್ಗೆ ರೋಲ್ ಮಾಡೆಲ್ ಅನ್ನೋ ರೀತಿಯಾಗಿ ಪ್ರಧಾನಿ ಮೋದಿಯವ್ರನ್ನೇ ಪದೇ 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 ಒತ್ತಿ ಒತ್ತಿ ಹೇಳ್ತಾ ಬರ್ತಾಯಿದ್ರು. ಅವರಿಗೋಸ್ಕರ ನಾನು ಪಕ್ಷದಲ್ಲಿದ್ದೀನಿ ಅನ್ನೋ ರೀತಿಯಾಗಿ ಇದೆಲ್ಲವೂ ಕೂಡ ತಮಿಳುನಾಡು ಬಿ ಜೆ ಪಿಯಲ್ಲಿ ಕೇಳಿ ಬರ್ತಾ ಇದ್ದಂಥ ಮಾತು. ಪ್ರಧಾನಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ತಮಿಳುನಾಡಿನಲ್ಲಿ ಭಾಗವಹಿಸೋ ಎಲ್ಲ ಕಾರ್ಯಕ್ರಮಗಳಲ್ಲೂ annamalai ಅವರು ಯಾವ ರೀತಿ ಆಗ್ಬಿಟ್ಟಿದ್ರು ಅಂದರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದರು. annamalai ಅವರು ಇದ್ದಾರೆ ಅನ್ನೋ ರೀತಿಯಾಗಿ ಒಂದು ದೊಡ್ಡ ಮಟ್ಟದ ಫಾಲೋಯಿಂಗ್ ಕ್ರೇಜ್ ಉಂಟಾಗಿತ್ತು. ಆದರೆ ಅಲ್ಲಿನ ಬಿ ಜೆ ಪಿಯ ಅತ್ಯಂತ ಜನಪ್ರಿಯ ನಾಯಕರಲ್ಲಿ ಮುಂಚೂಣಿಯಲ್ಲ ಇದ್ದಂಥ annamalai ಅವರಿಗೆ ಈ ಥರದ ಪರಿಸ್ಥಿತಿ ಬರುತ್ತೆ ಅನ್ನೋದು ಮಾತ್ರ ನಿಜಕ್ಕೂ ಕೂಡ ಊಹೆಗೂ ನಿಲುಕದ ವಿಷಯ ಅಂತ ಹೇಳ್ಬೋದು. ಇನ್ನು ತಮಿಳುನಾಡು ವಿಧಾನಸಭಾ ಚುನಾವಣೆ ಏಪ್ರಿಲ್, ಅಂದಾಜು ಏಪ್ರಿಲ್ನಲ್ಲಿ ನಡೆಯುತ್ತೆ. ಈಗ ಸದ್ಯ ನನಗೆ ತಂದೆಗೆ ಅನಾರೋಗ್ಯ ಪೀಡಿತರಾಗಿದ್ದಾರೆ, ಅವ್ರು ನೋಡ್ಕೊಳ್ಳೋದು ನನ್ನ ಮೊದಲ ಆದ್ಯತೆ. ಈ ಕಾರಣದಿಂದಾಗಿ ನಾನು ಪ್ರಚಾರಕ್ಕೆ ಹೋಗ್ಲಿಕ್ಕೆ ಸಾಧ್ಯವಾಗೋದಿಲ್ಲ ಅನ್ನೋ ಈ ಕಾರಣಗಳಿದೆಯಲ್ಲ, ಅದನ್ನೆಲ್ಲವನ್ನೂ ಕೂಡ ಗಂಭೀರವಾಗಿ ಬಿ ಜೆ ಪಿ ಪರಿಗಣಿಸುತ್ತೆ, ಇದೇ ನಿಜವಾದಂಥ ವಿಷಯಗಳು ಅಂತ ಅದು ನಂಬುತ್ತೆ ಅನ್ನೋದು ಮಾತ್ರ ಸುಳ್ಳು ಅಂತ ನಾನು ಭಾವಿಸ್ತೇನೆ. ಸ್ನೇಹಿತರೆ, ಏಪ್ರಿಲ್ ಮೇ ತಿಂಗಳಲ್ಲಿ ನಡೀತಾ ಇರ್ತಕ್ಕಂಥ ವಿಧಾನಸಭಾ ಚುನಾವಣೆಗೆ ಪಕ್ಷದ ಮತ್ತು ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಚುನಾವಣಾ ಪ್ರಚಾರ ನಡೆಸಲಿಕ್ಕೆ annamalai ಸಜ್ಜಾಗಿದ್ದರು. ಆದರೂ ಕೂಡ ಯಾವ ಕಾರಣಕ್ಕಾಗಿ ಅವರು ಉಸ್ತುವಾರಿಯಿಂದ ಹಿಂದಕ್ಕೆ ಸರಿತಾ ಇದ್ದಾರೆ ಅನ್ನೋದೇ ಈಗ ತಮಿಳುನಾಡು ಬಿ ಜೆ ಪಿ ಘಟಕಕ್ಕೆ ದೊಡ್ಡ ಪ್ರಶ್ನೆಯಾಗಿ ಉಳಿದಿರೋದು. ಅವ್ರು ಹೇಳಿದಂಥ ಮಾತುಗಳು ನೋಡಿ, ಇತ್ತೀಚೆಗೆ ಒಂಟಿ ಪೆಂಗ್ವಿನ್ನ ಒಂದು ಸ್ಟೋರಿ ವೈರಲ್ ಆಗಿತ್ತು. ಇಡೀ ಜಗತ್ತೇ ಒಂದು ಕಡೆ ಹೊರಟ್ರೆ ನಾನು ಒಂದು ಕಡೆ ಹೊರಡ್ತೀನಿ ಅನ್ನೋ ರೀತಿಯಾಗಿ ಆ ಪೆಂಗ್ವಿನ್ ಪರ್ವತದೆಡೆಗೆ ದಾರಿ ಮಾಡ್ಕೊಂಡು ಹೋಗ್ತಾ ಇದ್ದಂಥ ವಿಷಯ. ಇವತ್ತು ಅದೇ ಮಾತನ್ನು ಉಲ್ಲೇಖ ಮಾಡಿದ್ದು. ಕೊಯಮತ್ತೂರಿನಲ್ಲಿ ಸದ್ಯ ಹಾಲಿ ಶಾಸಕಿ ವನತಿ ಶ್ರೀನಿವಾಸನ್ ಅವರಿದ್ದಾರೆ, ಅವ್ರು ಗೆಲ್ಲಬೇಕು. ಅದೇ ರೀತಿ ಎಲ್ಲ A I A D M K ಮತ್ತು ಬಿ ಜೆ ಪಿ ಅಭ್ಯರ್ಥಿಗಳು ಕೂಡ ಹೆಚ್ಚಿನ ಬಹುಮತದೊಂದಿಗೆ ವಿಧಾನಸಭೆಗೆ ಹೋಗಬೇಕು. ನಾವು ಅದಕ್ಕಾಗಿ ಕೆಲಸ ಮಾಡ್ತೀನಿ. ನಾನು I P S ಅಧಿಕಾರಿಯಾಗಿಯೇ ಮುಂದುವರಿಯಬೇಕಿತ್ತು ಅಂತ ನಾನು ಯಾವತ್ತೂ ಕೂಡ ಹೇಳಿಲ್ಲ. ನಾನು ಒಂಟಿ ಪೆಂಗ್ವಿನ್ನಂತೆ ಇರೋದರಲ್ಲಿ ತಪ್ಪಿಲ್ಲ ಅನ್ನೋದನ್ನು ಅವ್ರು ಹೇಳ್ತಾ ಇರೋದು. ಅಂದರೆ ಎಲ್ಲರೂ ಕೂಡ ಒಂದು ನಿಲುವಲ್ಲಿದ್ದರೆ ನಾನು ಒಂದು ನಿಲುವಲ್ಲಿರ್ತೀನಿ, ಅದನ್ನು ಬಿಟ್ಟು ನಾನು ಬರೋದಿಲ್ಲ. ನಾನು ಕುರಿಗಳ ಮಂದೆಯಲ್ಲಿ ನಾನು ಕುರಿ ಆಗಲಿಕ್ಕೆ ಇಷ್ಟ ಇಲ್ಲ ಅನ್ನೋದನ್ನು ಅವರು ಒಂಟಿ ಪೆಂಗ್ವಿನ್ನ ಕಥೆಯನ್ನು ಉಲ್ಲೇಖ ಮಾಡಿ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇರೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಬಹಳಷ್ಟು ನೋವಂತರೂ annamalai ಅವರಿಗೆ ಇದೆ ಅನ್ನೋದನ್ನು ಎಲ್ಲರೂ ಕೂಡ ಒಪ್ಕೊಳ್ಳೇಬೇಕು. I P S ಅಧಿಕಾರಿಯಾಗಿದ್ದಂಥವ್ರು ಕರ್ನಾಟಕದಲ್ಲಿ ಸಿಂಗಂ ಅನ್ನೋ ಪೊಲೀಸ್ ಹುದ್ದೆಯಲ್ಲಿ ದೊಡ್ಡ ಬಿರುದನ್ನು ಪಡೆದು ದೊಡ್ಡ ಹೆಸರು ಮಾಡಿದ್ರು. ಆದರೆ ದಿಢೀರ್ ರಾಜಕೀಯಕ್ಕೆ ಹೊರಟಿದ್ದು ಮೋದಿನೇ ಕಾರಣ ಅನ್ನೋದು ಭಾಳಷ್ಟು ಜನರ ವಾದ. ಬಿ ಜೆ ಪಿ ಪಕ್ಷ ಸೇರಿಕೊಂಡ್ರು, ತಮಿಳುನಾಡು ರಾಜ್ಯದಲ್ಲಿ ಪಕ್ಷದ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಸದ್ದು ಮಾಡಿದ್ರು. ಭಾಳ ಆ್ಯಕ್ಟಿವ್ ಆಗಿದ್ದಂಥವ್ರು. ತಮಿಳುನಾಡು ಬಿ ಜೆ ಪಿ ಘಟಕದಲ್ಲಿ annamalai ಅವರಷ್ಟು ಪ್ರಭಾವಿ ನಾಯಕರು ಇನ್ನೊಬ್ಬರಿಲ್ಲ ಅನ್ನೋ ಮಟ್ಟಿಗೆ ದೊಡ್ಡ ಹವಾ ಇಟ್ಟಂಥವ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಬಿ ಜೆ ಪಿ ಅವರನ್ನು ನಡೆಸ್ಕೊಂಡಿದೆಯಲ್ಲ, ಅದು ನಾಯಕರ ನಿರ್ಧಾರ, ಹೈಕಮಾಂಡ್ನ ನಿರ್ಧಾರ. ತಮಿಳುನಾಡು ಬಿ ಜೆ ಪಿ ಘಟಕದಲ್ಲಿರ್ತಕ್ಕಂಥ ಈ ದೊಡ್ಡ ತಿಕ್ಕಾಟ annamalai ಅವರ ಈ ಒಂದು ಹಿನ್ನಡೆ ಮತ್ತು ಅವರು ಈ ಹಾದಿಯನ್ನು ತುಳಿಯುವಂತೆ ಮಾಡಿದೆ ಅನ್ನೋದೇ ಅನೇಕ ರಾಜಕೀಯ ಪಂಡಿತರ ಮಾತುಗಳು. ನೋಡೋಣ ಮುಂದೆ ಏನಾಗುತ್ತೆ ಅನ್ನೋ ನಿರೀಕ್ಷೆಗಳೊಂದಿಗೆ ಮತ್ತೆ ಬರ್ತೀನಿ ನಾನು ರಾಕೇಶ್ ಆರುಂಡಿ. annamalai ಅವರ ಈ ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಮೆಂಟ್ಸ್ಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಬಹುದು. ಧನ್ಯವಾದ.